ನಿಮ್ಗೆ ಹೆಂಗೆ ಅನ್ಸತೈತಿ?
ಚಂದ ಬಟ್ಟೆ ಚಾಯ್ಸ್ ಮಾಡೋದನ್ನ ತಡ ಆಗಂಗಿಲ್ಲ ರೀ. ನಾವು ರೇಟ್ ಬಗ್ಗೆ ಹಿಂದಕ್ಕೆ ಹೋಗೋದು ಮುಂದಕ್ಕೆ ಬರೋದು. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆ ಥರ ಚಂದ ಐತಿ.
ಯಾರೆಲ್ಲ ದೂರ ಇರ್ತೀರಿ, ಮಿಸ್ ಮಾಡ್ಕೊಂಡಿರ್ತೀವಿ, ಇಲ್ಲೈತೆ ನೋಡ್ರಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್. ಕರೆಕ್ಟ್ ಐತಪ್ಪ ಅದು, ಲುಕ್ ಐತಿ.
ಓಪ ಸ್ವಲ್ಪ ಬ್ಯಾಡ ಒಪ್ಪ ಬಾಟಾ ಶೋರೂಮ್ ಅಲ್ಲಿ ಕಂಟಿನ್ಯೂ
ಚಪ್ಪಲ್.
ಹಂಗೇನಿಲ್ಲ, ನಾ ಹೇಳಿದ್ದು ತೊಗೋಬೇಕಂತೇನಿಲ್ಲ, ನಿಮ್ಗೆ ಇಷ್ಟ ಆಗಿತ್ತು ಅವ್ರಿ ಅಷ್ಟ.
ಚಾಯ್ಸ್ ಮಾಡಿ.
ಆಗ್ತಿಲ್ಲ, ಅದೆಷ್ಟು ಸರಳ ಐತಿ ಬಂತದು. ಹೊಸ ಮೊಬೈಲ್ ಖುಷಿ,
ನಂಗೆ ಪಿಂಕ್ ಪರ್ಪಲ್ ಅದು ಬಡವ್ರ ಅಂಗಡಿ ಅಲ್ಲ ಅದು.
ಶ್ರೀಮಂತರ ಅಂಗಡಿ ಅದು.
ಹಾಂ, ಬಾಗಲಕೋಟೆ ಮಾರ್ಕೆಟ್ ಮಾಡಾಕತ್ತೀವಿ ಅಡ್ಡಾಡ್ಕೊಂತ ಇವತ್ತು. ಇನ್ನು ಮುಗಿಯವಲ್ದು. ಈಗ ನೋಡ್ರಿ ನಾವು ಶಿಲ್ಪಂದು ಮೊಬೈಲ್.
ನೋಡ್ರಿ ಈಗ ರೊಟ್ಟಿ ಊಟ ತೊಗೊಂಡು ನಾವು. ಇವತ್ತು ಸೋಮವಾರ ಆ್ಯಕ್ಚುಲಿ ಹೋಳ್ಗೆ ಊಟ ಐತಿ ಇಲ್ಲಿ. ನಾವು ನೋಡ್ರಿ ಮನ್ವಿತಿನ ಚಪ್ಪಲ್ ಎಷ್ಟು ಚಂದ ಅದಾವು.
ಪುಣ್ಯ ಹತ್ತೈತೆ ಅವ್ರಿಗೆ. ನನಗೆ ಅದ ಇಷ್ಟ ಆಗೈತೆ.
ಅದ ಇಷ್ಟ ಆಯ್ತಾ? ಬಾ, ಭಾಳ ಒತ್ತಾಯ ಮಾಡಲ್ರಿ ನಾವು ಭಾಳ ಬಜೆಟ್ ಇಟ್ಟು.
ರೊಕ್ಕ ನೀನ ಕೊಡಂತಿಲ್ಲ
ಹ್ಞೂ ರೀ.
ನೋಡಿ.
ಬೇರೆ ಬೇಕಾ? ಕೊಡಪ್ಪ ಇನ್ನೊಂದು ಎರಡು ಜೊತೆ ತೋರ್ಸ, ಅದು ಇಷ್ಟ ಬಂದಿತ್ತು ತಾನು.
ಕುಡಿಯೋರು ಭಾಳ ಆಗ್ಯಾರ, ಬೆಳೆಯೋರು ಕಮ್ಮಿ ಆಗ್ಯಾರ.
ಅದ ಇದ್ರು ಒಟ್ಟ.
ಯಾಕ್ರೇನ
ಹಾಗಾಗಿ ಅದ್ರ ಸಲುವಾಗಿ ಈಗ ಇದು ಶಾಪಿಂಗ್.
ಎಲ್ಲ ಯಜಮಾನ್ರಿಗೆ ಬಟ್ಟೆ ಕೊಡ್ತಾರೆ ನಮ್ಮ ಶಿಲ್ಪ.
ಶಾಪಿಂಗ್
ಯಾಕಂದ್ರೆ ಯೂಟ್ಯೂಬ್ ಮೇಲೆ ತಿಂಗಳ 33,000 ಆಗತೈತಿ. Hi friends, welcome to our channel. ನಾನು ಶಿಲ್ಪಾರ ಯಜಮಾನ ರೀ. ಈಗ ಬೆಳಗಿಂದ ಲಾಸ್ಟ್ ಸ್ಟಾರ್ಟ್ ಮಾಡಾಕತ್ತೀರಿ. ಕರೆಕ್ಟಾಗಿ 9 ಗಂಟೆ ಆಗೈತಿ. ಒಂದು 10ರಿಂದ 15 ದಿವಸ, 15 ದಿವಸ ಆಯ್ತಲ್ಲ ಶಿಲ್ಪನ?
18
18 ಹೆಚ್ಚು ಕಮ್ಮಿ 20 ದಿವಸ ಆಯ್ತು ರೀ ನಾನು ಅಂಗಡಿ ರಜೆ ಮಾಡಿದೆ. ಕಂಟಿನ್ಯೂ ಕೆಲಸ ಮಾಡಾಕತ್ತಿದ್ನಿ. ಮನುತಿನ ಬರ್ತಡೇ ಇದ್ರು ಕೂಡ ಅವತ್ತೇನೋ ಹಾಫ್ ಡೇ ಸಂಜೆನಾಗ ಬಂದ್ ಮಾಡಿ ಇದು ಮಾಡಿದ್ನಿ. ಅಂದ್ರೆ ಸ್ವಲ್ಪ ಮೊನ್ನೆ ಮಳೆ ಗಿಳಿ ಆಗಿ ಸ್ವಲ್ಪ ಬಿಸಿಲು ಕಮ್ಮಿ ಐತಲ್ರಿ, ಸ್ವಲ್ಪ ವ್ಯಾಪಾರ ಚಲೋ ಐತೆ. ಹಾಗಾಗಿ ಭಾಳ ಆರಾಮಿಲ್ಲಂಗೆ ಆಗೈತೆ ರೀ. ಏನಂತಾರೆ, ಸ್ವಲ್ಪ ಟೈರ್ಡ್ ಆಗಿದ್ನಿ ಇಂಗ್ಲೀಷ್ನಾಗ. ಹಾಗಾಗಿ ಇವತ್ತು ಬೆಳಗ್ಗೆ 8 ಗಂಟೆಗೆ ಎದ್ದು ನೋಡ್ರಿ. ಈಗ ಎದ್ದು ಫ್ರೆಶ್ ಅಪ್ ಆಗಿ ಕುತ್ಕೊಂಡ್ವಿ. ಶಿಲ್ಪ ಈಗ ನಾಷ್ಟ ಮಾಡಕ್ಕೆ ತಯಾರಿ ಮಾಡಕತ್ತಾಳು. ಬರ್ರಿ, ಇವತ್ತು ನಿಮ್ಮ ದಿನ ಹೆಂಗಿರುತ್ತೆ, ಏನೆಲ್ಲ ಮಾಡ್ತೀವಿ ಅಂತ ನೋಡ್ಕೊಂಬರೋಣ. ಏನಾಯ್ತು ಶಿಲ್ಪ? ರಾತ್ರಿನೂ ಮಳೆ ಆತ್ರಿ ಇಲ್ಲಿ. ಮಳೆ ಆಗುತ್ತೆ, ಜೋರು ಆಗೋದಿಲ್ಲ ರೀ, ಬರೀ ಜಾಸ್ತಿ ಗಾಳಿ ಗುಡುಗು ಹವಾಜ್ ಭಾಳ ಐತಿ, ಮಳೆ ಕಡಿಮೆ ಐತಿ.
ನಿನ್ ಜೋರಾಗತ್ತಪ್ಪ.
ದೊಡ್ಡ ದೊಡ್ಡ ಹನಿ ಐತ್ಕಂದ, ಆದ್ರೆ ನೀರು ಅಷ್ಟು ಜೋರಾಗಿ ಹರಿದಿಲ್ಲ, ದಬಾಶಿ ಗಟ್ರ ತುಂಬ ಹರಿದಿಲ್ಲ.
ಮತ್ ಸಿಡ್ಲು ಸಿಡ್ಲು.
ಅದ ಸೌಂಡ್ ಜಾಸ್ತಿ, ಮಳೆ ಕಮ್ಮಿ. ನಿಮ್ಮ ಕಡೆ ಎಲ್ಲೆಲ್ಲಿ ಮಳೆ ಆಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
ಈಗ ನೋಡ್ರಿ ಉಪ್ಪಿಟ್ಟು ಮಾಡತ್ತೀನಿ. ಅದು ಇವತ್ತು ಉಪ್ಪಿಟ್ಟು ಮಾಡೋದು ಪ್ಲ್ಯಾನ್ ಇರಲಿಲ್ಲ, ಬೇರೆ ಏನು ಸೂಸ್ಲ ಏನೋ ಮಾಡ್ಬೇಕಂತ ಮಾಡಿದ್ರೆ. ಆದ್ರೆ ನೀನು ರಾತ್ರಿ ಚಿತ್ರಾನ್ನ ತಿಂದೀವಿ. ಹಾಗಾಗಿ ಯಜಮಾನ್ರು ಡಾನಿ ತೊಗೊಂಬಂದಿದ್ರು. ಚಲೋ ಉಪ್ಪಿಟ್ಟು ಮಾಡಿದ್ರೆ ಹೊಟ್ಟೆ ತುಂಬುತ್ತೆ, ಆಮೇಲೆ ಪದೇ ಪದೇ ಹಸಿವನ ಆಗಲ್ಲ. ಒಂದು ಸರಿ ಉಂಡ್ರೆ ಅಂದ್ರೆ ಒಮ್ಮೆಲೆ ಮಧ್ಯಾಹ್ನ ಊಟದವರೆಗೆ ಯಾವುದೇ ರೀತಿ ಏನಾದ್ರು ಹಸಿವಾಗಲ್ಲ.
ನಿಲ್ಸ್.
ಮಸ್ತ್ ಉಪ್ಪಿಟ್ಟು ಮಾಡ್ಯಾಡ್ರಿ ಶಿಲ್ಪ, ಒಂಥರ ಮದುವೆ ಮಾಡಿರ್ತಾರಲ್ಲ ಆ ಟೈಪ್ ಕಲರ್ಫುಲ್ ಆಗೈತೆ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಇದನ್ನ. ಬಾವಿ ಮಿಕ್ಸ್ ಮಾಡ ಬಂದು ಇಲ್ಲಿ ಸೋಫಾ ಮೇಲೆ ಕುಂತು ಇಡುವೆ ಎಡಿಟ್ ಮಾಡಂಗಿರ್ತಿದ್ರಿ.
ಬಂದೆ ಬಂದೆ
ಇಡುವೆ ಪಟಕ್ಕನ ಒಂದ ಇದ್ರೊಳಗೆ ಜಿಗದ್ ಬಿಟ್ಟು ನೋಡಿ, ಮಂಗೆ ಜಿಗದಂಗೆ ಅಲ್ಲಿಂದ ಇಲ್ಲಿ
ಬನ್ನಿ.
ನೋಡಿ. ಅಂದ್ರೆ ಮಿಕ್ಸ್ ಮಾಡ್ಬೇಕಂದ್ರೆ ನಾನು ಹೊಡೆದು ಬಿಡ್ತೀನಿ ರೀ ರವಾನ.
ರವೆ ಹೊಡೆಯೋದಿಲ್ಲ ಅಕ್ಕರ ಯಾರ ಇದನ್ನ ಅನ್ನ ಆದ್ರೆ ಹೊಡಿತೈತೆ, ರವೆ ಹೆಂಗೆ ಹೊಡಿತೈತಿ?
ಹ್ಞೂ ಏನೋ ನಿನ್ನ ಡೈಲಾಗ್, ಅದು ಹೊಡಿತೈತಿ ಇದು ಹೊಡಿತೈತಿ, ಅದು ಮುದ್ದೆ ಆಕೈತಿ.
ರೈಸ್ ಐಟಮ್ ಆದ್ರೆ ಹಂಗೆ ಅನ್ಬೋದು ಹೊಡಿತೈತಿ ಅಂತೇಳಿ. ಎದ್ದೇಳಕಂದ ಎದ್ದೇಳು. ರವೆ ಹುರಿದು ಮಾಡೀನಿ ಉಪ್ಪಿಟ್ಟನ್ನ,
ಹುರಿದು ಬೇರೆನೇ ಇರ್ತದೆ ಒಂದು ಸ್ವಲ್ಪ.
ಬಾರಿ ಮಸ್ತಾಗಿರ್ತೈತಿ. ತೋ ಹಾಂ ಸರಿ ತಗೋ, ನೀನು ಸರಿ ಬಂದು ಎದ್ದೇಳ್ಕಂದ ಕುಂದ್ರು.
ಆದ್ರೆ ಈಗ ನೀರು ಕುಡಿಯೋದೇ ನೀರು ಕುಡಿಯೋದು, ಸುಡು ಸುಡು ಉಪ್ಪಿಟ್ಟು ತಿಂದ. ಇಂಥ ಸ್ಪೆಷಲ್ ಡಾನಿಂಗ್ ಭಾರಿ ಅದಾವ.
ಮಮ್ಮಿ, ನಂಗೆ ಬಾವುಲ್ ಹಿಂಗೆ ಹಾಕೋಣ.
ಆರಲ್ ಬ್ರಹ್ಮ ಹಂಗೆ ಹಾಕ್ಬಿಟ್ರೆ ಬೌಲ್ನಾಗ ನಂಗೇನು ಹಾಕಕ್ಕೇನು ತ್ರಾಸಲ್ಲ, ಬಿಸಿಲು. ಸುಮ್ಮನೆ ಉಣ್ಣಿ ಈಗ. ಸ್ನೇಹಿತರೆ, ಇನ್ನು ನೋಡ್ರಿ ರೆಡಿ ಆದ್ವಿ, ಹೊಂಟಿವಿ ಶಾಪಿಂಗ್ ಹೊಂಟಿವಿ. ಯಾಕೆ ಏನು ಅಂತೇಳಿ ಬರೋ ಲಾಗ್ನಾಗೆಲ್ಲ ಗೊತ್ತಾಕೈತಿ. ಭಾಳ ಅಂದ್ರೆ ಸರ್ಪ್ರೈಸಿಂಗ್, ನಿಮ್ಗಂತೂ ಭಾಳ ದೊಡ್ಡ ಸರ್ಪ್ರೈಸ್ ಕೊಡತ್ತೀವಿ ನಾವು.
ಮಮ್ಮಿ, ಅಮ್ಮ, ನಂದು ಡೈಲಿ ವೇಸ್ ಚಪ್ಪಲ್ ನಂಗೂ.
ಓಪ ಹ್ಞೂ ಡೈಲಿ ಚಪ್ಪಲ್ ಬೇಕಾ ನಿಮ್ಗೆ? ಹಾಂ ಸರಿ, ತೊಗೊಳ್ತೀವಿ. ದೊಡ್ಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು ರೀ ನಿಮ್ಗೆ. ನಮ್ಮ ಜೀವನದಾಗ ಫಸ್ಟ್ ಟೈಮ್ ನಾವು ಮಾಡಾಕತ್ತಿರೋದು. ಒಂದು ಆಲ್ರೆಡಿ ಎಷ್ಟೋ ಜನಕ್ಕೆ ಗೊತ್ತಿರ್ತೈತಿ, ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಐಡಿಯಾ ಇದನ್ನು ಏನದು ಗೆಸ್ ಮಾಡ್ತೀರಿ ಕರೆಕ್ಟಾಗಿ. ಯಾಕಂದ್ರೆ ಇದಕ್ಕೂ ಸ್ವಲ್ಪ ತಿಂಗಳ ಹಿಂದೆ ಸ್ವಲ್ಪ ಒಂದು 2-4-5 ತಿಂಗಳ ಹಿಂದೆ ಒಮ್ಮೆ ಬಂದಿದ್ವಿ ನಾವು. ಅದಕ್ಕೆ ಯಾರ್ಯಾರೋ ಏನೇನೋ ಹೆಂಗೆಂಗೋ ವ್ಯಂಗ್ಯ ಕಮೆಂಟ್ ಹಾಕಿದ್ರಿ, ಅದಾಗಲಿಲ್ಲ ಅಂತೇಳಿ. ಆದ್ರೆ ಹಾಗೇನಿಲ್ಲ ರೀ, ಟೈಮ್ ಈಗ ಕೂಡಿ ಬಂದೈತೆ ಅದಕ್ಕೆ. ಹಾಗಾಗಿ ನೋಡುವಂತ್ರಿ ನೀವು ಲಾಗು ಭಾಳ ಅಂದ್ರೆ ಭಾಳ ಸ್ಪೆಷಲ್ ಲಾಗ್ಸ್ ಬರ್ತಾವೆ ಇನ್ನು ಮುಂದೆ. ಯಾಕ್ರಿ ಇನ್ನು
ಏನು ಸ್ಪೆಷಲ್ ಹಾಕಿದ್ರು ಅವ್ರ
ಹಾಂ ನೋಡೋದ ಅಂತೀರ.
ನೋಡೋದಷ್ಟೇ ಐತಿ.
ಎಷ್ಟೋ ಜನ ನೋಡಿದ್ರು ಅಷ್ಟು ನೋಡಿದ್ರು ಖುಷಿನ ನಮ್ಗೆ. ಕಾಲ್ ಬಂದೈತೆ ತಡ್ರಿ. ಹಾಗಾಗಿ ಅದ್ರ ಸಲುವಾಗಿ ಈಗ ಇದು ಶಾಪಿಂಗ್ ಟ್ರಿಪ್ ರೀ, ಅದೇ ಹೇಳಿದ್ನಲ್ಲ ಟ್ರಿಪ್ಪಿಂದ.
ಪಿಂಕಿ ಪಿಂಕಿ ಆಗಿವೆ.
ಹಾಂ ಹೌದು, ಗ್ರೀನ್ ಎಲ್ಲೋ ಆಗ್ಯದ ನಾ ನಿಮ್ಮ ಇಷ್ಟ ರೀ, ನಿಮ್ಗೆ ಅದು ಕಂಫರ್ಟ್ ಇದ್ರೆ ಬರ್ರಿ ಅದಕ್ಕೆ.
ನಾ ಹಿಂಗೆ ಬರಲಿ? ಹಾಂ, ಈಗೇನು ಸೆಕೆ ಐತಿ, ಏನು ಹಾಕೊಂಬರೋದು ಎಲ್ಲ ಅಂತ.
ಹಾಂ ಕರೆ ನಾ ಬ್ಯಾಸ್ಗೆ ಒಳಗೆ ಏನು ಹಾಕೊಳಕ್ಕೆ ಬೇಸರ ನಾನು.
ಎರಡು ಕಲರ್ ಐತಲ್ಲ ಇದು, ಪಿಂಕ್ ಬೇರೆ ಐತಿ, ಕೆಳಗೆ ವೈಟ್ ಐತಿ.
ಇದು ಕಲರ್ ಹೋಗೈತಿ ಇಲ್ಲಿ.
ಟಿ ಶರ್ಟ್ ಇಲ್ಲ, ಆ ಟಿ ಶರ್ಟ್ ಹಂಗೆ ಐತೆ ಅದು.
ಹೌದಾ?
ಅಲ್ಲ ನೋಡು ಅದು ಮ್ಯಾಗ.
ಹ್ಞೂ ಮೇಲೆ ಡಾರ್ಕ್ ಕೆಳಗೆ ಲೈಟ್. ಹಾಗಾಗಿ ಹೊಂಟಿರಿ ಶಾಪಿಂಗ್. ಅದ್ರೊಳಗೆ ಇವತ್ತಿನ ಶಾಪಿಂಗ್ ಜಾಸ್ತಿ ನನಗೇನು ಇಲ್ಲ, ಯಜಮಾನ್ರಿಗೆ ಶಾಪಿಂಗು.
ಎಲ್ಲ ಯಜಮಾನ್ರಿಗೆ ಬಟ್ಟೆ ಕೊಡ್ಸಾರ ನಮ್ಮ ಶಿಲ್ಪ. ಯಾಕಂದ್ರೆ ಯೂಟ್ಯೂಬ್ ಮೇಲೆ ತಿಂಗಳ 33,000 ಆಗತೈತಿ.
ಹ್ಞೂ ಅವ್ರು ಎಷ್ಟು ಹಾಂ ಭಾಳ ವ್ಯೂ ಹೊಂಟೈತಲ್ರಿ.
ಫುಲ್ ವ್ಯೂ ಹೊಂಟೈತಲ್ರಿ, ಅದು ಹಂಗಾಗಿ.
ಹಾಗಾಗಿ ಹಂಗೆ ವ್ಯಂಗ್ಯ ಮಾಡ್ತಾರೆ ಅವರು.
ನಿನ್ಕಿಂತ ದೊಡ್ಡವ ನಾನು.
ಹ್ಞೂ ಮಾಡ್ರಿ ಮಾಡ್ರಿ, ನೀವೆಲ್ಲ ನನಗೇನು ಅತ್ತೆ ಚಿಗವ್ವ ಇನ್ನೊಬ್ರು ಅನ್ನಕ ನೀವೇ ಎಲ್ಲ ಎಲ್ಲ ಅನ್ನೋದು.
ಹಾಂ, ಅಲ್ಲ ಕರೆನ ಹೇಳಾಕತ್ತಾರ ಎಲ್ಲರೂ. ಎಲ್ಲಿ ಹೋದ್ರೆ ಯೂಟ್ಯೂಬ್ ಅಲ್ಲ, ಜನ ಹೇಳ್ತಾರೆ ಎಲ್ಲರೂ ಯೂಟ್ಯೂಬ್ ರೊಕ್ಕ ಬರುತ್ತೆ, ಯೂಟ್ಯೂಬ್ ರೊಕ್ಕ ಬರುತ್ತೆ ಅಂತಾರೆ. ಯೂಟ್ಯೂಬ್ ರೊಕ್ಕ ಬರದಂಗೆ ಮಾಡಿ ಇಟ್ಬಿಟ್ರಲ್ಲ ಎಲ್ಲ ಸೇರಿ.
ಪಪ್ಪ, ಪಪ್ಪ,
ಹ್ಞೂ ಹಂಗ ಏರು ಇಳ್ತಾ ಇದ್ದೇ ಇರ್ತದೆ ಜೀವನದಾಗ.
ಹ್ಞೂ ಸರಿ.
ಹಾಂ, ಎಲ್ಲದನ್ನ ಒಟ್ಟಿಗೆ ತೊಗೋಬೇಕು ನಾವು. ಏರ್ದಾಗೂ ಅತಿ ಖುಷಿ ಪಡ್ಬಾರ್ದು.
ಏರು ಇಳ್ತಾ ಇರಲ್ಲ, ಅವ್ರೇನು ಖರ್ಚಾಗತ್ತೆ ನಾನು ನೋಸ್ತಾರಲ್ಲ ನಿಂಗೆ ಕಮೆಂಟ್ ಹಾಕೋದೇ ಹೇಳ್ದೆ.
ಅದ ಅವ್ರಿಗೆ ಏನೋ ಸಿಗುತ್ತೆ ಅದರಿಂದ.
ಹ್ಞೂ ನಾನೇನು ಮಾಳ ನಾ ಕಿಸಿಲ್ಲ, ನಾವೇನು ಕಿಸಿಲಾರ್ದ ಅವ್ರು ಕಿಸ್ತಾರ ಅಂತಲ್ಲ.
ಹಾಂ, ಹಂಗಾಗಿ ಅವ್ರು ಕಮೆಂಟ್ ಹಾಕ್ತಾರ. ಅಲ್ಲ ಅವ್ರ ಹಾಂ ಅಂತಾರೆ.
ಸರಿ,
ಹಾಂ, ಆಮೇಲೆ ಅವ್ರು ಬಂದಲ್ಲಿ ಕಮೆಂಟ್ ಹಾಕ್ತಾರಲ್ಲ, ಟೈಮ್ ಕೊಡ್ತಾರೆ ಅವ್ರು ನಮಗೋಸ್ಕರ. ಹಾಂ, ಅದು ಖುಷಿ ಪಡ್ಬೇಕು.
ಎಷ್ಟು ಚೆನ್ನಾಗಿ ಆಗುತ್ತೆ ಅಂತೀನಿ ನೀನು.
ಅದೇ ಎಲ್ಲ ಕಲ್ಸೈತಿ ಯೂಟ್ಯೂಬ್ 3 ವರ್ಷದಾಗ ಎಲ್ಲದನ್ನ ನೋಡೋ ಅಂಥದ್ದು.
ಹ್ಞೂ ಹ್ಞೂ
ಹಾಗಾಗಿ ರೀ ಬರ್ರಿ ಹೋಗಣ್ರಿ, ಟೈಮ್ ಆಯ್ತು.
ನಡ್ರಿ ಹೋಗು.
ರಣ ರಣ ಬಿಸಿಲು ಚಾಲು ಆತ್ರಿ ಈಗ 11:25 ಆತು.
ತಿರುಗ್ತೇನೆ ಹಂಗ ಗರ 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 ಮನೆ ತುಂಬ ಎಲ್ಲ ಬಡ್ತನ ಬಂದಿದ್ದೆ ನಾನು ಭಾಳ.
ಹ್ಞೂ, ಮತ್ತೆ ಹಂಗೆ ಅದು ಅದು ಸ್ಟಿಕ್ ಕೆಟ್ಬಿಟ್ಟೈತಿ ಕೈಯಾಗ, ಅಂದ್ರೆ ಕೈ ನೋವು ಬಂದ್ಬಿಡ್ತೈತಿ, ಎಷ್ಟೊತ್ತರ್ಗೆ ಹಿಡಿಯೋಕ್ಕಾಗತ್ತ.
ಈ ಬಂಗಾರಿ ಮೆತ್ತಗಾಗಿದ್ರಿ, ಈಗ ಖುಷಿ ಆತ. ಹೊರಗೆ ಹೋಗೋಣ ಖುಷಿ ಆಗ್ತದ ಓಪ.
ಏ ಪಾಪ ಪಾಪ, ನೀ ಎತ್ಕೊಂಡ್ರೆ ಗತ್ತಾಗಿ ಇಟ್ಕೋಬೇಕಿತ್ತಿಲ್ಲ, ನಾ ಬಿಟ್ಬಿಟ್ಟೆ.
ಹೌದನು, ಏನಾಗಿಲ್ಲ ನಿಂಗೆ? ಎಲ್ಲಿ
ತನ್ನ ಕಾಲ ಅಲ್ಲೇ ಬಿದ್ದಿನ.
ಬಾ ಚಪ್ಪಲ್ ಹಾಕೋ ಬಾರಪ್ಪ, ಚಪ್ಪಲ್ ಹಾಕೋ ಬರ್ರಿ.
ಎಲ್ಲಿಂದ ಎಲ್ಲಿಗೆ ಜಿಗಿತೀರಿ ನಿಂಗೆ? ಹೆಂಗೆ ಹಿಂಗೆ ಜಿಗಿತೀರಿ?
ಶಪಿಲಿ.
ಈ ಬಾಗಲಕೋಟೆಗೆ ಬಂದ್ವಿ. ಇದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್. ಇದು ಬಸ್ ಸ್ಟ್ಯಾಂಡ್ ರೋಡ್ ಆಗಿರೋ ಅಂಗಡಿಗಳು. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಹೆಂಗೈತೆ ನೋಡ್ರಿ.
ಹೆಂಗೈತಿ? ಚಂದ ಐತಿ.
ಯಾರೆಲ್ಲ ದೂರ ಇರ್ತೀರಿ, ಮಿಸ್ ಮಾಡ್ಕೊಂಡಿರ್ತೀವಿ, ಇಲ್ಲೈತೆ ನೋಡ್ರಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ನೋಡ್ಕೊರಿ. ನಾವು ಬರೋದು ಬೇರೆ ಊರಾಗಿದ್ದರಗತೆ ನಾವು ಇರ್ತೀವಿ, ನಾವು ಬರೋದು ಭಾಳ ಕಡಿಮೆ ರೀ ಇಲ್ಲ ಬಸ್ ಸ್ಟ್ಯಾಂಡಿಗೆ.
ವರ್ಷಕ್ಕೋ 6 ತಿಂಗಳಿಗೋ.
ಹಾಂ, ವರ್ಷಕ್ಕೆ 6 ತಿಂಗಳು ಬರ್ತೀವಿ ಅಷ್ಟೆ. ಇಲ್ಲ ಅಲ್ಲೇ ವಿದ್ಯಾಗಿರಿ ಹತ್ರ ಆಗತ್ತೆ ನಮ್ಗೆ, ಅತ್ತ ಹೋಗ್ತೀವಿ. ಇಲ್ಲ ಅಂದ್ರೆ ಆನ್ಲೈನ್ ಐತೆ ಆರ್ಡ್ರ್ <laughs> ಅಲ್ರಿ. ಇಂಥ ಬಿಸಿಲಾಗ ಜನ ಮಾರ್ಕೆಟ್ ಮಾಡೋಕೇನು ಕಡಿಮೆ ಇರೋದಿಲ್ಲ.
ಸೋಮವಾರ ಸಂತೆ ಇರುತ್ತೆ ಸೋಮವಾರ.
ಹಾಂ, ಸೋಮವಾರ ಬೇರೆ ಗದ್ದಲ ಇರುತ್ತೆ. ಎಲ್ಲಿಗೀಗ ಫಸ್ಟ್ನೇದು
ಅದು ಎಳ್ನೀರು ಅಂದ್ರೆ ಎಳ್ನೀರು ನೋಡಿ ಎಲ್ಲಿ ಸಿಗೋಲ್ಲ ಎಳ್ನೀರು.
ಎಳ್ನೀರು. ಹಾಂ, ಎಳ್ನೀರು ಕುಡ್ದು ಹೋಗ್ತೀವಿ ರೀ ಫಸ್ಟ್. ನಮ್ಮ ತನುಗ ಎಳ್ನೀರು ಬೇಕಾಗೈತೆ ರೀ, ಪಾಪ ಸುಸ್ತಾಯ್ತು ಹುಡುಗ. ಹಾಗಾಗಿ ಎಳ್ನೀರು ಕುಡ್ದು ಶಾಪಿಂಗ್ ಚಾಲು ಮಾಡಣ್ರಿ. ಏನೇನು ತೊಗೋತೀವಿ ಅಂತ ತೋರಿಸ್ತೀವಿ ಅಂತ.
ಬಾಳ್ಕೊಟ್ಟು ನೋಡ್ಕೊಂಡೈತೆ.
ಹಾಂ, ಬಾಗಲಕೋಟೆ <laughs> ಆಟ ಐತೇನ್ರ ಕೇಳ್ರಿ, ಹೊತ್ಕೊಂಡು ಹೋಗೋಣ.
ಹ್ಞೂ
ಇದು ಗವೇದಣ್ಣು ಗವೇದಣ್ಣು ಅಂತಿದ್ವಿ ನಾವು ಈ ಮಾವಿನ ಹಣ್ಣು.
ಗಾಯದಾನ ಅಂತಿದ್ದಾರೆ.
ಗಾದಣ್ಣು ಗಾದಣ್ಣು ಎದಕ್ಕಂತಾರೆ ಗೊತ್ತಿಲ್ಲ, ಅದು ಯಾವ ಥರ ಹೆಸರು ಕಮೆಂಟ್ ಮಾಡಿರಿ. ಗಾದಣ್ಣು ಅಂತಿದ್ವಿ ನಾವು. ಉದ್ದಕ್ಕೆ ಇರುತ್ತಲ್ಲ ಅದು. ಎಲ್ಲಿ ನೋಡಿದ್ರೆ ಮಾವಿನ ಹಣ್ಣು ಮಾವಿನ ಹಣ್ಣು ನೋಡಿದ್ರೆ ಬಾಯಾಗ ನೀರು.
ತಿಂತಿಲ್ಲ.
ತಿಂದ್ರೆ ಹಂಗೆ ಅನ್ಸುತ್ತೆ ನೋಡು.
ಹ್ಞೂ
ನಾನು ಎಲ್ಲಿ ತಿಂತೀನಿ, ನಂದು ಯಾವಾಗಲೂ ಗೊತ್ತೈತೆ ನಿಂಗೆ ಸೆಡಗ್ರ ಮಕ್ಳಿಗೆ ಕೊಟ್ಟು ಕುಂತ ಬಿಡೋದು.
ಗೊತ್ತಿಲ್ಪ ನಂಗೆ.
ಇದು ಆಂಜನೇಯ ದೇವಸ್ಥಾನ ಅಲ್ಲ, ಹಿಂಗೆ ಕಾಣತ್ತಲ್ರಿ ಮುಂದೆ?
ಹೌದ್ರಿ, ಹೊಳೆ ಆಂಜನೇಯ ದೇವಸ್ಥಾನ ಅದು.
ಹಾಂ, ಹೊಳೆ ಆಂಜನೇಯ ದೇವಸ್ಥಾನ.
10 ವರ್ಷ ಕೆಳಗೆ ಬಂದು ಬಾಗಲಕೋಟೆಗೆ ಇದ್ದೆ, ಒಂದು ದಿಕ್ಕು ಗೊತ್ತಿಲ್ಲ ಒಂದು.
ಅಲ್ಲ ಆಂಜನೇಯ ಅಂತ ಗೊತ್ತಿತ್ತೆ ಹೆಸರು ಮುಂದೆ, ಅದು ಹೊಳೆ ಆಂಜನೇಯ ಅನ್ನೋದು ನೆನಪರೈತೆ. ಹಾಂ, ಇಲ್ಲ ಐತ್ರಿ ಎಳ್ನೀರು ಅಂಗಡಿ.
ತಗೋರಿ.
50 ರೂಪಾಯಿ ಒಂದ್ರಿಗೆ. ಬ್ಯಾಸ್ಗೆ ಹೆಂಗೈತಿ, ಬಿಸಿಲು ಹೆಂಗೈತಿ, ಮತ್ತೆ ರೇಟ್ ಏರುತ್ತಾವೆಲ್ಲ.
ಮಾಲ್ ಸಿಗತ್ತಲ್ಲ ಅವ್ರಿಗೆ.
ಹಾಂ, ಮಾಲ್ ಸಿಗಲ್ಲ.
ಕುಡಿಯೋರು ಭಾಳ ಆಗ್ಯಾರ, ಬೆಳೆಯೋರು ಕಮ್ಮಿ ಆಗ್ಯಾರ.
<laughs>
ಅದೇ ಇಲ್ರಿ ಒಟ್ಟ.
ಯಾಕ್ರೇನ ಕುಡಿಯೋರು ಜಾಸ್ತಿ ಆಗ್ಯಾರ, ಬೆಳೆಯೋರು ಕಮ್ಮಿ ಆಗ್ಯಾರ.
ಹ್ಞೂ
ಅದ್ರಾಗ ಹೆಂಗೆ ಮಳೆಗಾಲ ಆಕತ್ರಿ, ಹಂಗೆ ಇದನ್ನ ಕಮ್ಮಿ ಕಮ್ಮಿ ಆಗ್ಬಿಟ್ಟವ.
ಚಪ್ಪಲ್ ತೊಗೊಳಕ್ ಬಂದ್ವಿ. ಚಪ್ಪಲ್ ಕಾಣಿಸ್ತತಿಲ್ಲ ಒಳಗೆ, ಎಲ್ಲ ಗ್ಲಾಸ್ನಾಗ ಮಂದಿ ಕಾಣತ್ತಾರ.
ಹೌದೇನು? ಕಾಣ್ತತ್ತ ಇಡೀ ಅದ್ರಾಗ. ಇದು ನೋಡಿ.
ಸ್ಪಾರ್ಕ್ ಆತ ಆ ಥರ.
ಟೈಪ್ ಈ ಟೈಪ್ ಪ್ಲಾಸ್ಟಿಕ್.
ಈ ಟೈಪ ಚಲೋ ಐತೆ.
ಯಾಕೆ ಕಲರ್ ಇಷ್ಟ ಆಗಿಲ್ಲ ನಿಮಗೆ?
ಇಲ್ಲ.
ನಿಮಗಂದೆ.
ನೋಡೋಣ.
ಎಲ್ಲ ಇದು ನೈಟ್ ಪ್ಯಾಂಟ್ ಐತ್ರಿ.
ಹಾಂ,
ಡ್ರೆಸ್ ಮೇಲೆ ಹಾಕೋರು ಎಷ್ಟು ಸೂಟೇಬಲ್ ಕುಂದಿರ್ತೈತ್ರಿ ಐಟಮ್ ಇದು.
ಈ ಡ್ರೆಸ್ ಹಾಕೊಂಡಿರ್ಬೇಕು ನಾನು.
ಹ್ಞೂ
10 ನಂಬರ್ ಇದೆಯಾ?
ನೋಡಿ, ಇದು ರಫ್ ಅಂಡ್ ಟಫ್ ಯೂಸ್ ಆಗೈತೆ ನೀರಿಗೆ. ಮತ್ತೆ ವಿಂಟರ್ ಮಾತ್ರ ರಫ್ ಅಂಡ್ ಟಫ್ ಇರ್ತದೆ ಇದು ನಮ್ಮ ಕೆಲಸ.
ಹಾಂ, ಎರಡು ಥರದ್ದು ತಗೋರಿ. ರಫ್ ಆ್ಯಂಡ್ ಟಫ್ ಇರಬೇಕು, ನೋಡೋಕೆ ಸಣ್ಣ ಲುಕ್ ಇರ್ಬೇಕು. ಈ ಥರ ಹಾಕಿಲ್ಲಲ್ಲ ನೀವು?
ವಿಡಿಯೋ ಯಾಕೆ ಮಾಡ್ತಾರೆ ಇದು?
ಇರಲ್ಲ ಇದ ನೋಡಿ ನೋಡ್ರಿ, ಯಾವ್ದು ಇಷ್ಟ ಆಗ್ತದ.
ಇದು ಟೈಗರ್.
ಮಮ್ಮಿ ಅಮ್ಮ.
ನೀವು ನಿಮಗೆ ಆಮೇಲೆ ತೊಗೊಳಣ.
ಎರಡು ನೋಡೋಣ, ಯಾವ್ದು ರೇಟ್ ಐತೆ? ಇದೇನು ರೇಟ್ ಬರ್ತದೆ
ಎರಡು ರೇಟ್?
ಯಾವುದು?
ಇದು?
ಇದು 380 ರೀ. ಇದು 399, 399 ಐತ್ರಿ ಇದು.
ಫಿಕ್ಸ್ ರೇಟ್ ಏನು ಡಿಸ್ಕೌಂಟ್ ಮಾಡ್ತೀರಾ?
ಡಿಸ್ಕೌಂಟ್ ಮಾಡಂತ್ರಿ. ಯಾವುದೇ ಇರಲಿ ನೋಡಿ.
ಸ್ವಲ್ಪ ಏನೋ ಒಂದು ಮಾಡಿಬಿಡ್ರಿ ನಾನು ಹಾಂ ಸಿಂಗಲ್.
ಇದ ತೊಂಬಿಡ್ರಿ ಇದು. ಹಾಂ, ನಿಮ್ಗೇನು ಅದು ಇಷ್ಟ ಆಗೈತೆ?
ಇಲ್ಲ, ಯಾವ್ದಾದ್ರು ಓಕೆ. ಅವನೇನು ಕಟ್ಟಂಗೆ ಹಾಕೊಂಡಿರೋದು, ವರ್ಷಕ್ಕೊಮ್ಮೆ ಚೇಂಜ್ ಮಾಡಿದಿರತೈತಿ, 6 ತಿಂಗಳದವು.
ಇಲ್ಲ, ಎಲ್ಲ ಕಾಲಿಗೆ ಹಾಕು.
ಮತ್ತೆ ಇದನ್ನ ನೆನಪಾಗ್ತೀನಿ ನೆಕ್ಸ್ಟ್ ಟೈಮ್ ಅಂತ ತೊಗೊಂಡ್ರೆ ಮುಗಿದು.
ತೋರಿ ತೋರಿ ಅದ. ಹಾಂ ಸರಿ,
10 ನಂಬರ್ ಕೊಡ್ರಿ.
ಇದು ಹತ್ತ ಕೊಟ್ಟಿದ್ದೀರಿ ಇದು.
ಹಾಂ ಕೊಡ್ರಿ, ಜೋಡಿ ನಮ್ಗೆ ಕೊಡ್ರಿ.
ಇಲ್ಲ ಜೋಡಿ.
ಎರಡು 10 ಐತ್ರಿ.
ಹಾಕೊಂಡು ನೋಡ್ರಿ ಎರಡು ಕರೆಕ್ಟ್. ಹ್ಞೂ ಜಿಗದ್ ಹಾಕೋರಿ ಕಾಲ ಅಷ್ಟ ನಾವು.
ಹ್ಞೂ ಅಷ್ಟೇ. ಮತ್ತು 10 ಕರೆಕ್ಟ್. ಆಗ 9 ಕೊಟ್ಟಿದ್ರೆ ಟೈಟ್ ಆಗಿತ್ತು.
ಪಾಪ ಜಿಗಿ.
ಕಾಲ ಊದೈತಿ ರೀ ಇರ್ತದೆ.
ಭಾಳ ಇದು ಸಣ್ಣದ ಅನ್ಸ್ತೈತ್ರಿ ಚಪ್ಪಲ್ ಅದು.
ಇಲ್ಲ ಇಲ್ಲ, 10 ನಂಬರ್ ಇದೆ.
ಆಗ 9 ನಂಬರ್ ಕೊಟ್ಟು ಟೈಟ್ ಆಗಿತ್ತು, ಕರೆಕ್ಟ್ ಇತ್ತು. ಅದ್ರ
ಇರ್ಲ್ಯಾ? ಸರಿ, ನಿಂಗೆ ಕಂಫರ್ಟ್ ಇದ್ರೆ ಆಯ್ತು.
ಜಿಗೆ ನೋಡಿ, ಜಿಗದ್ ಹಾಕು ಅಂದ್ರೆ ಹಿಂಗೆ ಜಿಗ್ಬೇಕಲ್ಲ ಮಗ.
ಚಪ್ಪಲ್ ಜಿಗದ್ ನೋಡಿ ತೊಗೊಂತಾರನ? ಸರಿ, ಇವ್ರಿಗೂ ತೊಗೊಂಬಿಡ್ರಿ.
ಅವ್ರಿಗೆ ಕೊಡ್ರಿ, ಸಾದಾ ಕೊಡ್ರಿ ಪಟ್ಟಿ.
ಡೈಲಿ ಬರೋ ಚಪ್ಪಲ್ ಕೊಡ್ರಿ.
ಇಲ್ಲ ಹಾಕೋತಿತ್ತು ಅದನ್ನ. ಅದು ರೇಟ್ ಮುಗಿಸ್ರಿ.
ನೋಡ್ರಿ ಮನ್ವಿತಿನ ಚಪ್ಪಲ್ ಎಷ್ಟು ಚಂದ ಅದಾವು.
ಹ್ಞೂ
ಚಂದ ಈಗ ಕಾಲಿಗೆ.
ರೊಕ್ಕನ ಹಂಗಾರೆ ಎಷ್ಟು 180 ರೂಪಾಯಿದೊಳಗೆ ಹೋದ್ವಿ ಈಗೆಲ್ಲ.
ಹಾಂ ಕಾಸ್ಟ್ಲಿ ಈಗ.
ಅಕ್ಕೋ.
ಹಾಕೋರಿ ಕಂದ.
ಹಾಂ,
ಮಮ್ಮಿ ಚಿಲ್ಲ ಚಪ್ಪಲ್.
ಹಾಂ, ಕಲರ್ಫುಲ್.
ಕಲರ್ಫುಲ್ ಅದಾವಲ್ಲ ತನ್ನೊಂದು ಚಪ್ಪಲ್.
ನಿಂಗೆ ಯಾವ ಕಲರ್ ಬೇಕು? ರೆಡ್ ಬೇಕಾ, ಬೇರೆ ಬೇಕಾ?
ಇಂಥ ಬೂಟ್ ಇಲ್ಲ 400
ಬೇರೆ.
ಬೇರೆ ಯಾವ್ದು ಬೇಕು ಕೊಡಪ್ಪ, ಇನ್ನೊಂದು ಎರಡು ಜೊತೆ ತೋರ್ಸು.
500 ಐತೆ ಇದು ಕ್ವಾಲಿಟಿ ಐತಿ.
ಅದು ಇಷ್ಟ ಬಂದಿತ್ತು ತೋತಾನ.
ಯಾವ ಬೇಕಾ? ಇದು ಕ್ವಾಲಿಟಿ ಐತೆ, ಟಾಪ್ ಲೈನ್ ಕಂಪ್ನಿದು ಐತೆ, ಲೋಕಲ್ ಇಲ್ಲ.
ಯಾವ ಕಲರ್ ಬೇಕು? ಯಾವ್ದು ಬೇಕಾ?
ಹಿಂಗೆ ಅಣ್ಣ ಹಿಂಗೆ ಮಾಡ್ರೆ ಕಾಲು ಹಿಂಗೆ ಹಿಂಗೆ ಮಾಡ್ರಿ, ಇಲ್ಲ ತೋರ್ಸಿ ತಳಗೆ ಹಿಂಗೆ ಐತ್ರಿ.
ಕೊಡ್ತಾರೆ ತಾಳೆ. ಹಾಕೋ, ಎರಡು ಹಾಕೋ ನೋಡೋಣ.
ಮಮ್ಮಿ ಟೈಟ್ ಹಚ್ಚ ಇವು
ಐಟಮ್ ಹೆಂಗೆ ಐತಿ,
ಟೈಟ್ ಆಗತ್ತೇವಾ?
ಬಾಳ.
ಸ್ವಲ್ಪ ದೊಡ್ಡ ತಗೊಡ್ತಾರೆ.
ಲೋಕಲ್ ಇಲ್ಲ.
ತಂದೀವ್ರಿ ದೊಡ್ಡ ಮಗನು, ಈಗ ಸಣ್ಣ ಮಗಗೆ ನೋಡಾಕತ್ತೀವಿ.
ಐತ್ ಲವ್ ಇಟ್ಕೊಂಡು
ಅವ್ರಿಗೆ ಈಗ ಇವನ್ನ ಹಾಕೊಂಡು ಸಾಧಾರಣ ತೊಗೊಂಡು ಹೋಗ್ಬೇಕಂತ.
ಲೂಸ್ ಆಗತ್ತೇವ ಅವು? ಕೊಡ್ತಾರೆ ತಡಿ ಸಣ್ಣ.
ನಂಗೆ ಕರೆಕ್ಟ್ ಐತಿ.
ಹ್ಞೂ, ಕರೆಕ್ಟಾಗಿ
ಟೈಟ್ ಟೈಟ್.
ಟೈಟ್ ಟೈಟ್ ಹಾಕೋವ, ಟೈಟ್ ಹಾಕೋ ಅಂತ ನೋಡೋಂಗ. ಎಷ್ಟಪ್ಪ ಇವು?
430 ರೂಪಾಯಿ.
ಕರೆಕ್ಟ್ ಹಾಕೋ, ಚಪ್ಪಲ್ ಟೈಟ್.
ಹೀಗೆ ಸಾಲ ತರಿಸಿದ್ರು ಅವ್ರು, ರೇಟ್ ಜಾಸ್ತಿ ಹೇಳಿದ್ರು ಅವರು.
ಎರಡು ಹಿಡ್ಕೊಂಡು ನಾವು ಕಾಲು
ಕಟ್ಟದಲ್ಲಿ ಮನೆಗೆ ತನ್ನ ಮುಂದಕ್ಕೆ ಕಾಲು ಹಾಕ, ಮುಂದಕ್ಕೆ ಕಾಲು ದಬ್ಬ ತಗೋರಿ ಪಿಂಕಿ.
ನೀ ಕಾಲು ಕರೆಕ್ಟ್ ಹಾಕೋ, ಅದನ್ನ ಕರೆಕ್ಟ್ ಹಾಕೋ. ಹ್ಞೂ, ಎಲ್ಲಿ ನೋಡಿ ಇದೇ ಕಲರ್ ಸಿಗತ್ತೆ ನಂಗೆ. ಇದು ಕಲರ್ ಕೇಳ್ತದೆ ಗ್ರೇ.
ನಿನ್ನ ಬೆಲ್ಟ್ ಆಯ್ತಾ ಅದಕ್ಕೆ?
ಹ್ಞೂ, ಬೆಲ್ಟ್ ಇದು ಬ್ಲ್ಯಾಕ್ ಕಲರ್.
ಇವ್ರಿಗೆ ಐಡಿಯಾ ಕೊಡಿ ಅಣ್ಣ.
ಹ್ಞೂ
ಚಂದ ಅದಲ್ಲ, ಏನೋ ಒಂಥರ ಡಿಫ್ರೆಂಟ್ ಅದ.
ಹ್ಞೂ
ಸಾಕ್ಸ್ ನೋಡೋದು
ಸಿಕ್ಕಿದ್ದೆ ಇಲ್ಲ ಈ ಥರ ಚಪ್ಪಲ್, ಅದಕ್ಕೆ ಬೆಲ್ಟ್ ಇಲ್ಲ ನನಗೆ.
ಸಿಕ್ತ
ಹ್ಞೂ,
3 3 4 4 ಸಾರಿ ಸೆಲ್
ನೋಡ್ರಿ ಸ್ವಲ್ಪ ತೆಗಸ್.
ಇಲ್ಲೊಂದು ಐತಿ.
ಮಾರೀನ್ರಿ.
ಈ ಥರ ಐತಿ.
ಸದ್ಯ ಅವ ಫಿಟ್ ಆಗತ್ತೆ ಲೂಸ್ ಆಗತ್ತೆ ಗೊತ್ತಾಗಂಗಿಲ್ಲ ಮತ್ತೆ.
ಇದು ಕಾಲೇಜ್ ಗರ್ಲ್ಸ್ ಹಾಕೋತ,
ಸುಮ್ಮ ಕುಂದರ್ಲಿ, ಕಾಲು ನೋವಿಲ್ಲ ಅಲ್ಲಿ ಬರ್ತಾನೆ.
ಯಾವ್ದ್ರಿ?
ಕಾಲೇಜ್ ಹಾಕೋತಾವ.
3-4 ಸಾರಿ ತರ್ಸಿಲ್ಲ
ಹ್ಞೂ
ಏನು ಕರೆಕ್ಟ್ ಆಗುತ್ತಿಲ್ಲ.
ಒಟ್ಟ ಸೇಲೆ ಇಲ್ರಿ, ಏನ್ ಮಾಡೋದ್ರಿ?
ಹಾಂ, ಇದ್ರ ಕಲರ್ಸ್ ಇಲ್ಲ ರೀ?
ಒಮ್ಮೆ 2 ಸಾರಿ ತರ್ಸೋದೆ, ಒಂದು 15 20 ಇಪ್ಪತ್ತೈದು ಸೇಲ್ ಆಗಿಲ್ಲ ಐಟಮ್.
ಇದ್ರೊಳಗೆ ಪಿಂಕ್ ಒಂದೇ ಕಲರ್ ಐತೆ.
ಬ್ಲ್ಯಾಕ್, ಗ್ರೇ ಕಲರ್ ಇಲ್ಲ?
ಬಂದ್ ಕೂಡ ಐಟಮ್ ಸೆಲ್ಲಿಂಗ್ ಆಗ್ಬೇಕ್ರಿ.
ಫಸ್ಟ್ ಅಂತ ಅನೌನ್ಸ್ ಮಾಡೋಣ.
ಹ್ಞೂ
ಆಗ್ತಿಲ್ಲ, ಅದೆಷ್ಟು ಸರಳ ಆಯಿತು. ಬಂತದು. ಹಾಂ, ಬಂದ್ಬಿಟ್ಟು ನೋಡು.
ಹ್ಞೂ.
ಓಕೆ.
ತೋರಿಸಿ ತಗೋಬೇಕು. ಕರೆಕ್ಟ್ ಐತೆ, ಟೈಟ್ ಲೂಸ್ ಬೇಕಂದ್ರೆ ಲೂಸ್ ಐತೆ, ತೋರಿಸಿ ಸೈಜ್ ಹಾಕೊಂಡು.
ಸ್ನೇಹಿತರೆ, ಇದನ್ನು ನಾನು ಶಾರ್ಟಿಗೆ ಹಾಕಿದ್ದೆ. ಸುಮಾರು ಜನ 1 ನಂಬರ್ ಮತ್ತು ಒಂದಿಷ್ಟು ಜನ 4 ನಂಬರ್, ನೆಕ್ಸ್ಟು 6 ನಂಬರ್ ಭಾಳ ಇಷ್ಟಪಟ್ಟಿರಿ. ಆದರೆ ಇದ್ರೊಳಗೆ ನಾನು ತೊಗೊಂಡಿದ್ದು ಯಾವುದಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ ಯಾವ್ದು ಇರ್ಬೋದು ಅಂತೇಳಿ. ನನಗೆ ನಿಜ ಹೇಳ್ಬೇಕಂದ್ರೆ ಇದು ಫಸ್ಟ್ನೇದು, ಇದು ಭಾಳ ಇಷ್ಟ ಆಗೈತೆ ನಂಗೆ. ಫಸ್ಟ್ ಚಾಯ್ಸ್ is best. ನನಗೆ ಯಾವಾಗಲೂ ಫಸ್ಟ್ ಸಿಕ್ಕಿದ್ದೆ ನನ್ಗೆ ಆ ಚಪ್ಪಲ್ ಅದು ಆ ಕಡೆ ಬಾಜು ಐತಲ್ಲ ಪಿಂಕ್ ಅದು.
ನಂಗೆ ಅದು ಭಾಳ ಇಷ್ಟ ಆಯಿತು. ಆಮೇಲೆ ಇದು ನೋಡಿದೆ, ಇದು ಇಷ್ಟ ಆಯಿತು. ಒನ್ ಬೈ ಒನ್ ಎಲ್ಲ ನೋಡ್ತಾ ನೋಡ್ತಾ ಎಲ್ಲವೂ ಇಷ್ಟ ಆದವು. ಯಾವ ತೊಗೋಬೇಕಂತಲೇ ಕನ್ಫ್ಯೂಸ್ ಆಗತ್ಬಿಡ್ತು ನಂಗೆ. ಇವು ಅಂತೂ ಗನ್ನ ಸೂಟ್ ಆಗಿದ್ರು ಆ ಚಪ್ಪಲ್ ಡಿಫ್ರೆಂಟಾಗಿ ಹೊಸ ನಮೂನೆ ಇದ್ವು. ಅಲ್ಲಿ ಒಂದಿಷ್ಟು ಜನ ಬಂದಿದ್ರು, ಅವರು ಅವನ್ನೇ ಹಾಕೊಂಡು ಹಾಕೊಂಡು ನೋಡಾಕತ್ತಿದ್ರು. ಹಂಗಾಗಿ ನಾನು ನೋಡ್ದೆ, ನಂಗೆ ಭಾಳ ಸೂಟ್ ಆದವು. ತೊಗೋಬೇಕಂತ ಅಂದ್ಕೊಂಡಿದ್ದೆ. ಯಜಮಾನ್ರೆ ಬ್ಯಾಡ ಸರಿ ಅವು ಅಂತಂದ್ರು. ಯಾವ ತೊಗೊಂಡಿರ್ಬೋದು ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿಂದ ಬಟ್ಟೆ ಅಂಗಡಿಗೆ ಬಂದ್ವಿ ಈಗ.
ಟ್ರೈಲ್ ನೋಡಿ ಬರ್ತೀನಿ ಹಿಡ್ಕೊ. ಬರುತ್ತೆ ಜೀನ್ಸ್ ಬ್ಯಾಸರ ಹೊರಗೆ ಸಂಬಂಧ ಕಾಟನ್ ಕಾಟನ್ ಮಾಡತ್ತೀನಿ ಸರ್.
ಕಾಟನ್ ಪ್ಯಾಂಟ್ ತೊಗೊಂಡು.
ಮೊನ್ನೆ ಜಾಗ್ವಾರ್ ಅದೇನ್ರಿ, ಅದೆಲ್ಲ ಪಲ್ಯ ಆಗುತ್ತೆ. ಅದನ್ನ ತೊಗೊಂಡಿಲ್ಲ.
ಮತ್ತು ಯಾವಾಗ ಉಡ್ಲೇ ಇಲ್ಲಿ ಇವತ್ತು ತಂದು ಇಟ್ರಿ ಅಲ್ಲಿ. ನನಗೆ ಹೇಳ್ತೀರಿ ವೇಸ್ಟ್ ಮಾಡೋದ ಬಾಳಿ ಅಂತೇಳಿ.
ತೊಗೊಂಡೈತಿ.
ಹ್ಞೂ, ಅವ್ನು ನೋಡಿ ಎಲ್ಲ ಹೋಗ್ಯಾನ. ಮನು ಬಾಯ್ ಈ ಕಡೆ ಮನ್ವಿತ ಬಾಯ್. ಈಗ ಬಟ್ಟೆ ಕೊಡೋಕೆ ಹೋಗ್ಯೇನ?
32 ಕೊಡ.
ಕಂಫರ್ಟ್ ಇಲ್ಲ ಅದೀಗ.
ಸ್ವರ್ಗಿನ 34 ಬರ್ಬೇಕು, ಈಗ 32 ಆಗಿದೆ.
ಇರ್ ಬಿಡು, ಚೆನ್ನಾಗಿ ನೋಡೋಕೆ ಮಾತ್ರ ಕರೆಕ್ಟ್ ಐತಪ್ಪ ಅದು.
ಸೈಜ್ ಟೈಟ್
ಲುಕ್ ಐತಿ.
ಸ್ವಲ್ಪ ಪೇಪರ್ ಕಟ್ಟ ಹಾಕೊಂಡು ನಾನು ಗೊತ್ತಾಗುತ್ತೆ.
ಟೈಟ್ ಬೇಕನ? ಇದಂತೂ ಚಂದ ಕಾಣಿಸತ್ತೆ.
ಶರ್ಟ್ ತೊಗೊಳತ್ತೀವಿ ರೀ. ನಾನು ಡಾರ್ಕ್ ಡಾರ್ಕ್ ಹಿಡಿದೀನಿ ಈ ಸಲ, ಈಕೆ ಲೈಟ್ ಲೈಟ್ ತೊಗೊಳತ್ತಾಳ. ಫಸ್ಟ್ ಟೈಮ್ ರೀ ಈ ಥರ ಡಾರ್ಕ್ ಕೊಟ್ಟ ಭಾಳ ಹಿಡಿದಿದ್ದಿಲ್ಲ ನಾನು. ಇದೊಂಥರ ಬಟ್ಟೆ ಹಿಂಗೈತಿ
ಇದು ಒಂಥರ ಬೇರೆ ಐತಿ, ಇದ ಬೇರೆ ಐತಿ.
ನೋಡೋಣ ಯಾವ್ದು ಹಾಕೊಂತೀವಿ ಅಂತ, ಯಾವ್ದು ತೊಗೋತೀವಿ ಅಂತ. ಬಿಟ್ಟಣ ಬಟನ್ ಬಿಚ್ಚ.
ಹಚ್ಚಿಲ್ಲ ನೀವು? ಹ್ಞೂ, ಎಲ್ಲಿ ಹೋಗಮ್ಮ ಅದ ಪ್ರಾಣ ಇನ್ನ 50 ಕೊಟ್ಟಿಲ್ಲ.
ಹ್ಞೂ,
ಮೊನ್ನೆ ಇಸ್ಕೊಂಬಂದಿದ್ದ ರಾತ್ರಿ. ಕೊಡ್ಬೇಕಪ್ಪ, ಅಂಗಡಿಗೆ ಕೊಡ್ಬೇಕು 50 ರೂಪಾಯಿ.
ನಿಮ್ಗೆ ಹೆಂಗೆ ಅನ್ಸತೈತಿ?
ಚೆಂದ. ಹ್ಞೂ
ಏ, ನಮ್ಮ ಚಾಯ್ಸ್ ಜೀವನದಾಗ ಸರಿ ಆಗಲ್ಲ ಈ ಮಗ ಅದಕ್ಕೆ.
ಅವ್ನು ಕೊಡ್ಬೇಕಂತ ನಾನು ನಿಮ್ಗೆ ಜಾಗ ಹಾಕಿ ಎಲ್ಲ ಕಡಿಮೆ ಬಿದ್ದೈತಿ.
ಡಬಲ್ ಭಾಳ ಸ್ವರ್ಗ.
ಹಾಂ, ಸ್ವರ್ಗಿರಿ.
ಕೊಡ್ಬೇಕಿಲ್ಲ.
ಇದು ಬ್ಯಾಸ್ಗೆ.
ಹಾಂ ನೋಡ್ರಿ, ಇದು ಇವ್ರ ಚಾಯ್ಸ್.
ನಿನ್ನೆ 2 ದಿನ ಆತು.
ಇವ್ರಿಗೆ ಇದು ಫಿಟ್ಟಿಂಗ್ ಕರೆಕ್ಟ್ ಐತಿ ನೋಡ್ರಿ. ಯಾವ ಚಂದ ಐತೆ ಅಂತ ಕಮೆಂಟ್ ಮಾಡಿರಿ. ಇದು ಯಜಮಾನ್ರ ಚಾಯ್ಸ್. ಇದು ಜೋಡಿ ಪಿಂಕ್ ಅಂತ ತೊಗೊಂತಾರಂತ್ರಿ. ನಾನು ಇದನ್ನ ಹೇಳೀನಿ, ಈಗ ಹಾಕೊಂಡಿದ್ರಲ್ಲ ವೈಟ್, ಅದು ಯಾವ ಚಂದ ಐತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸರಿ, ನಿಮ್ಗೆ ಇಷ್ಟ ಆಗಿತ್ತು ತಗೋರಿ.
ಇದು ಸ್ಟ್ರೆಚಬಲ್ ರೀ. ಆದರೆ ಎಲ್ಲರಿಗಿಂತ ನಾನು ಹೆಂಡತಿ ತಗೋತೀವಿ ಫಸ್ಟ್ ಟೈಮ್ ಈ ಸಲ ಗಂಡ ಹೆಂಡತಿ ಚಾಯ್ಸ್ ಮಾಡಿದ್ದು.
ಏ, ಹಾಗೇನಿಲ್ಲ, ನಾ ಹೇಳಿದ್ದು ತೊಗೋಬೇಕಂತೇನಿಲ್ಲ. ನಿಮ್ಗೆ ಇಷ್ಟ ಆಗಿತ್ತು ತಗೋರಿ ಅಷ್ಟ.
ಹ್ಞೂ, ನನಗೆ ಅದ ಇಷ್ಟ ಆಗಿತ್ತು.
ಅದ ಇಷ್ಟ ಆಯ್ತಾ?
ಹ್ಞೂ
ಇದು ಚಲೋ ಐತ್ರಿ. ಇವು ಇದಕ್ಕಿಂತ ಇದು ಚಲೋ ಐತಿ ಇದು.
ಚಾವಿ ಕೊಡ್ರಿ.
ಸ್ಟ್ರೆಚಬಲ್ ಐತಲ್ಲ, ಅಂದ್ರೆ ಏನೋ ಒಂಥರ ಡಾರ್ಕ್ ಸಣ್ಣ ಹುಡುಗರ ಆಯ್ತು, ಎಲ್ಲ ವಯಸ್ಸಾಗಿ ಮದುವೆ
ಹಾಂ, ಸ್ಟ್ರೆಚಬಲ್ ಬೇಡ. ಅದು ಇದು ಔಟ್ಸೈಡ್ ಹೋದಾಗ ನಡೆಯುತ್ತೆ, ಡೈಲಿ ನಡೆಯೋದಿಲ್ಲ.
ಸಾಕು, ಮನೆ ಒಂದು ಟಿ ಶರ್ಟ್
ಸರಿ ಬಾ, ಭಾಳ ಒತ್ತಾಯ ಮಾಡಲ್ರಿ ನಾವು ಭಾಳ ಬಜೆಟ್ ಇಟ್ಟು.
ರೊಕ್ಕ ನೀನ ಕೊಡಂತೆಲ್ಲ.
ಹ್ಞೂ ರೀ, ನಿನ್ನ ಕುಂತಾರ ಇಬ್ರು, ಒಬ್ಬ ಚೇರ್ ಒಬ್ಬ ಚೇರ್ ಹಿಡ್ಕೊಂಡು ಎಸ್
ಅವ್ರ ಕೆಲಸ ಅವ್ರು ಮುಗಿದವು. ಪ್ಯಾಂಟ್ ಚಪ್ಪಲ್ ಹಾಕೊಂಡು.
ಇಲ್ಲಿ ಕೆಳಗೈತೆ ನೋಡ್ರಿ, ಮ್ಯಾಚ್ ಆಗತ್ತಲ್ಲ ಆಯ್ತದ.
ನೀವು ಎದಕ್ಕೆ ಹಾಕೊಂತೀರ? ನಿಮ್ಮ ಕಡೆಯಿಂದ ಶೆಲ್
ಕುಂದ್ರಿಸ್ಬೇಕಂದ್ರೆ
ಇವು ಹಂಗ.
ಮತ್ತೆ ಬೇರೆ ಕೇಳಿದ್ರೆ ಇಲ್ಲ ತಲೆಯಾಗ ಇರ್ತದೆ.
ಹ್ಞೂ ಹ್ಞೂ ತೊಗೊಂಡ್ರಿ ಒದ್ದಾಡಿ ಗುದ್ದಾಡಿ ರೇಟ್ ಮಾಡ್ಸಿದಾಗ ಬಟ್ಟೆ ಚಾಯ್ಸ್ ಮಾಡೋದನ್ನ ತಡ ಆಗಂಗಿಲ್ಲ ರೀ. ನಾವು ರೇಟ್ ಬಗ್ಗೆ ಹತ್ನಾಗ ಹಿಂದಕ್ಕೆ ಹೋಗೋದು ಮುಂದಕ್ಕೆ ಬರೋದು. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿದು ಹಣೆ ಬರ್ನ ಇಷ್ಟ ಅಂತಿದ್ದು ಗುದ್ದಾಡಿ ಗುದ್ದಾಡಿ ತೊಗೊಂಡ್ವಿ. ನೋಡಿನ್ರಿ, ಮನೆಗೆ ತೋರಿಸ್ತೀನಿ. ರೇಟ್ ಹೆಚ್ಚಾತ ಕಡಿಮೆ ಆತ ಅಂತ ಕಮೆಂಟ್ ಮಾಡಾಕತ್ರಿ. ಕಾಟನ್ ಪ್ಯಾಂಟ್, ಶರ್ಟ್,
ಆಯ್ತು, ಇವ್ರ ಡ್ರೆಸ್, ನಾಲ್ಕು ಮಂದಿಗೆ ಚಪ್ಪಲ್ ಶಾಪಿಂಗ್ ಆಯ್ತು.
ನಾಲ್ಕು ಚಪ್ಪಲ್.
ಈಗ ಇನ್ನರ್ ವೇರ್ಸ್ ಏನು ಬೇಡ ಅಲ್ಲ, ನಿಮ್ಗೇನು ಅದಾವು?
ನಮಗೇನದ ಅವ್ರಿಗೆ ನಿಮಗೆ ಗೊತ್ತಾಗ.
ಅವಕ್ಕೆ ಅವ್ರಿಗೆ ತೊಗೋಬೇಕು ಇನ್ನರ್ ವೇರ್ಸ್. ಅವ್ನಿಗೆ ಎರಡು, ಅವ್ನಿಗೆ ಎರಡು.
ಮತ್ತು ನೀವು ಶಾರ್ಟ್ ತೊಗೊಂಡೇನೆ, ತನಗೆ ಒಂದು ಜೊತೆ ಚಪ್ಪಲ್ ಸೈಜ್ ಸಿಗಲ್ಲ, ಅವನೊಂದು ತೊಗೋಬೇಕ್ರಿ.
ಓ, ಇವನ್ ಚಪ್ಪಲ್, ಇವನ್ ಚಪ್ಪಲ್, ಅವನು ಚಪ್ಪಲ್ ತೊಗೊಂಡ್ರ ಮತ್ತೆ ಆಯ್ತು,
ಮುಗೀತು. ಮತ್ತು ನೀನೇನು ಶಾರ್ಟ್ ಜೀನ್ಸ್ ಟಿ ಶರ್ಟ್ ತೊಗೋತೀರ?
ಇಲ್ಲಪ್ಪ, ನಾನು ಎಲ್ಲಿ ಚೂಡಿ ಬಿಟ್ರೆ ಏನು ಹಾಕೊಳ್ಳಲ್ಲ.
ತಗೋ,
ಕೊಡಿಸ್ತೀರೇನು?
ತಗೋ ನಡಿ, ಅದ್ರಾಗ ಏನೈತೆ, ಹಾಕೋತೀನಿ ಅಂತ ಅಲ್ಲ.
ಅಲ್ಲಪ್ಪ, ರೊಕ್ಕ ಬೇಕು ಎಲ್ಲದಕ್ಕೂ. ಯಾರ
ಅದಕ್ಕೇನಾಗತ್ತಪ್ಪ, ಜೀವನದಾಗ ಒಮ್ಮೆ ಇರ್ತೈತೆ, ಇರುದೇ ಒಂದು ಜೀವನ.
ಹೌದು ಬಿಡು.
ಹ್ಞೂ
ಆಮೇಲೆ ಆ ಸಾಲ ಹಾಸಕ ಅದ ಜೀವನ ಸಾಕಾಗತ್ತೆ. ಸಾಲದಿಲ್ಲ, ಒಳ್ಳೆ ಸಾಲ ಮಾಡಿ ಮಜಾ ಮಾಡ್ತಾರೆ.
ಹರ್ಷ ಒಳಗ ತೊಗೊಂಡ್ರಿ ಇಲ್ಲೇ ಯಾಕೋ ನಮ್ಮ ಬಟ್ ಮನ್ಸಿಗೆ ಬರತ್ತವು, ಮತ್ತು ಸೈಜ್ ಇದು ಬರತ್ತವು.
ಕ್ವಾಲಿಟಿ ಚಲೋ ಐತೆ, ಸಾಕು.
ಹಾಂ, ಎಲ್ಲಿ ನೀರು ಕೋಲ್ಡ್ ನೀರು ಕಾಣ್ತಾವ ಅಲ್ಲಿ ಕುಡಿಯೋದು ಕುಡಿಯೋದು.
ಹಾಂ ರೀ, ಐತೆ ನೋಡ್ರಿ, ಅದ್ರಾಗ ಇರ್ತೈತಲ್ಲ ನೀರು.
ಹಾಂ ಹಾಂ, ಮತ್ತು ಪುಣ್ಯ ಹತ್ತೈತೆ ಅವ್ರಿಗೆ.
ಮನುಷ್ಯರು ಬಳಿ ಹೋಗ್ತಾರೆ ಇದ್ರ.
ಬಾಗಲಕೋಟೆ ನೋಡ್ರಿ, ಪೆಟ್ರೋಲ್ ಬಂಕ್ ಇದೆ ಅಂತ ಅಂತಾರೆ, ನಮಗೆ ನೆನಪಾಗುತ್ತೆ, ನೆನಪಾಗತ್ತಿಲ್ಲ ಹರೀಶ್ ಅವ್ರಿಗೆ. ಹಾಂ, ಬಾಗಲಕೋಟೆ ಮಾರ್ಕೆಟ್ ಮಾಡಾಕತ್ತೀವಿ ಅಡ್ಡಾಡ್ಕೊಂತ ಇವತ್ತು, ಇನ್ನು ಮುಗಿಯವಲ್ದು.
ಅಲ್ಲಿ ತೋರ್ಸಿರೇನ್ರಿ 100 ರೂಪಾಯಿಗೆ ಎರಡು ಟಾಪು
ಹಾಂ, ಹೊರಗೆ ಹಚ್ಚಿ 100 ರೂಪಾಯಿಗೆ ಆ ಟಾಪ್ ಬಂದವು, ಅದನ್ನು ಬಿಡಲಿಲ್ಲ.
ತಗೊಂಡಿನ್ರಿ.
ಇಲ್ಲ ಹೆಂಗೆ ಬರೀದ ಅದು ಈಗ ನೋಡ್ರಿ, ನಾವು ಶಿಲ್ಪಂದು ಮೊಬೈಲ್ಗೆ ಕವರ್ ಮತ್ತು ಗ್ಲಾಸ್ ಹಾಕ್ಸಕ್ ಹೊಂಟೀವಿ. ಎಲ್ಲ ಅದು ಹಾಳಾಗ್ಬಿಟ್ಟೈತೆ ಬಿದ್ದು ಬಿದ್ದು. ಇಲ್ಲಿ ನೋಡ್ರಿ, ಮೊಬೈಲ್ ಅಂಗಡಿ ಜಾತ್ರೆ ಜಾತ್ರೆ. 1 2 3 4. ಇಲ್ಲಮ್ಮ ಒಬ್ಬ ಗಣೇಶ್ ಮೊಬೈಲ್ ಅಂಗಡಿ ಬಂದಿಲ್ಲ ನೀವು ಒಳಗಿಲ್ಲ.
ಫಸ್ಟ್ ಟೈಮ್ ಬಂದಿ ನೋಡ ಇಲ್ಲಿ. ಹಾಂ ಹಾಂ,
ಎಲ್ಲ ಮೊಬೈಲ್ ಅಂಗಡಿ.
ನೀವೆಲ್ಲಿ ಡೈರೆಕ್ಟ್?
ಈಗ 4 ಅಂಗಡಿ ಅಡ್ಡಾಡಿದ್ವಿ ರೀ. ನನ್ನ ಮೊಬೈಲಿಗೆ ಕವರ ಸಿಗವಲ್ದು, ಅಷ್ಟು ಇಲ್ಲೆಲ್ಲ ಹೋಗಿ ಬಂದೀವಿ. ಹಾಂ, ಇದು 4. ಈಗ ಇಲ್ಲಾರ ನೋಡೋಣ ಸಿಗುತ್ತಾ ಹೇಳಿ. ಏನ ಆಯ್ತಂತ ನೋಡೋಣ, ಸಿಕ್ಕರೆ ಹಾಕ್ಸೋಣಕ್ಕೆ. ಅನಾಥ ಆಗೈತೆ ಅದು ಮೊಬೈಲ್. ತೋರ್ಸ್ರಿ ಮೊಬೈಲ್ ಅವಸ್ಥೆ ಎಲ್ಲ ಕಡೆ ಹರಿದೈತಿ. ಈ ಕಡೆ ತೋರ್ಸ್ರಿ.
ಮೊಬೈಲ್ ಶಾಪ್.
ಹ್ಞೂ, ಈ ಪರಿ ಆಗೈತೆ ಅದು.
ಹಾಂ, ಈ ಥರ ಕರೆಕ್ಟ್ ಸಿಗ್ತೈತೆ.
ಹ್ಞೂ,
ಇದು ಕೊಡ್ರಿ. ಅದು ವೈಟ್ ತೊಗೊಂತೀನಿ.
ವೈಟ್ ಇರ್ಲಿ ಬಿಡು, ವೈಟ್ ಒಮ್ಮೆ ಹಾಕ್ಸಿಲ್ಲ.
ಏನಿಲ್ಲ.
ಆಯ್ತು, ಪರ್ಪಲ್
ಹಾಂ, ಪರ್ಪಲ್.
ಹೊಸದಾಯ್ತು.
ಹ್ಞೂ, ಹೊಸ ಮೊಬೈಲ್ ಕೊಡ್ಸಿ.
ಒಂದು ಪಿಂಕ್ ಪರ್ಪಲ್ ಎರಡು ಐತಿ.
ಹಾಂ,
ಎಷ್ಟು? ಓಕೆ, ಮತ್ತೆ ಗ್ಲಾಸ್
ಗ್ಲಾಸ್ ಹೆಂಗೆ ಹಾಕಿಸ್ತಾರೆ, ಹೆಂಗೆ ಮಾಡ್ತಾರೋ?
ಗ್ಲಾಸ್.
ಬೇಡ
ಗ್ಲಾಸ್ ಎಷ್ಟು?
ಬೇಡ ಬಿಡು ಸದ್ಯಕ್ಕೆ, ಅಂತ ಪರಿ ಏನು ಏನಾಗಿಲ್ಲ.
ಐತಲ್ಲ, ಏನಾಗಿಲ್ಲ.
ಸಿಕ್ತ್ರಿ ಅಂತ ಹಾಕ್ಸ್ಕೊಂಡ್ವಿ. ಬಾಗಲಕೋಟೆಗೆ ಇಂಥದ್ದೊಂದು ಇದೈತಂದು ಮಾರ್ಕೆಟ್ ನೋಡೇ ಇಲ್ಲ ನಾನು.
ಮೊಬೈಲ್ ಬಜಾರ್ ಅಂತಲೇ ಹೇಳ್ಬೋದು.
ಮೊಬೈಲ್ ಬಜಾರ್. ಹಾಂ, ಗೊತ್ತಾಯ್ತಿದ್ದಿಲ್ಲ ರೀ. 8 ವರ್ಷದಾಗ ಇವತ್ತ ಕರ್ಕೊಂಬಂದಾರ ಇವ್ರು ನನ್ನ ಇಲ್ಲಿ.
ಎಲ್ಲದಕ್ಕೂ ಹಿಂದೆ ಬಾಲ್ ಹಾಕಿರ್ತಿದ್ಯಲ್ಲ.
ಹಾಂ, ಯಾವ ಬಂದ್ರು ಗಾಡಿ ಮೇಲೆ ಬರ್ರಿ ಅನ್ ಬಂದು ಬರ್ರಿ ಅಲ್ಲೇ ಮಾರ್ಕೆಟ್ನ್ಯಾಗ.
ಸೊ ಈಗ ನೋಡಿದ್ರೆ ಹೆಂಗೆ ಹತ್ತಿಸ್ಬೇಕು, ಇಳಿಸ್ಬೇಕು, ಒಂದು ಗಾಡಿ ಬರ್ಬೇಕು, ಇವೆಲ್ಲ ತೊಂದರೆ ಬೇಡ.
ಹಾಂ, ಕರೆ.
ನನ್ನ ಹೆಂಡತಿಗೆ ಅಂತ ನಾನೇ ಹೇಳ್ತಿರ್ತೀನಿ.
ಹಾಂ, ಚಲೋ. ಆಮೇಲೆ ಅವು ಹಾಂ ಹೊಸ ಫೋನ್.
ಆತ ಹೊಸ ಫೋನ್ ನಂದು ಸೇಮ್ ಐತೆ ಕವರ್.
ಹ್ಞೂ ಹ್ಞೂ ಬರ್ರಿ ಹೋಗಂಬರ್ರಿ. ಇದೊಂದು ಆತಿ. ನಮ್ಮ ತನು ಚಪ್ಪಲ್ ಒಂದು ಉಳಿದ್ರಿ ತೊಗೊಳವು.
ಮಮ್ಮಿ, ನಾನು ಚಪ್ಪಲ್ ಅಂಗಡಿ ನೋಡಿದ್ದೆ.
ಹಾಂ ಸರಿ. ಏನತ್ರಿ? ಈ ಥರ ಟಿ ಶರ್ಟಾ ತೋತ್ರೇನಾ?
ಹ್ಞೂ, ಅದು ಮೊನ್ನೆ ಮೂರು ಬಂದವು.
ಹಾಂ, ಬಂದವಲ್ಲ ಅಲ್ಲಿ. ಈಗ ತನು ನಿನ್ನ ಚಪ್ಪಲಪ್ಪ ಬಾ, ನಿನ್ನ ಚಪ್ಪಲ್. ಇವ ಒಂದು ಅಂಗಡಿ ನೋಡ್ಬಿಟ್ಟನಂತ ನಡ್ರಿ, ಅಲ್ಲೇ ಡೈಲಿವರಿ ಕೇಳೋಣ. ಡೈಲಿ ಚಪ್ಪಲ್ ಬೇಕ್ರಂತ ನಡಿ ಕೇಳಡಿ. ಕುಣ್ಯಾಕತ್ ಬಿಡೋಣ, ನಾನು ಅಲ್ಲೊಂದು ನೋಡೀನಿ, ನಾ ಒಂದು ನೋಡೀನಿ ಅಂತೇಳಿ. ಇಲ್ಲಿ ಸ್ಟೇಷ್ನರಿ ಅದಾವ ರೀ, ತೊಗೋಬೇಕಾ? ಆದ್ರೆ ಯಜಮಾನ್ರು ಬೈತಾರೆ ನನಗೆ. ಹಾಂ ಹೌದು, ಮೋಟ್ರ ಆ ಕಡೆಗೆ ಐತಿ. ನಾನು ನಿಮ್ಗೆ ಈ ಥರದಾಗ ತೊಗೊಂತಾರಂತ ಮಾಡಿದ್ದೆ ಶರ್ಟ್.
ಅಲ್ಲಿ ಮುಂದೆ ಇರ್ತಾನ.
ಅಲ್ಲೈತ್ ಬಾ.
ಅಲ್ಲ.
ಬ್ಯಾಡ್ರಿ, ಸ್ಯಾಂಡಲ್ ಅದಾವ ಹಂಗೆ ಡೈಲಿ ಇರ್ಬೇಕಾಯ್ತು ಸಣ್ಣ ಅವೈ ಒಳಗಿಲ್ಲ.
ಈ ಥರ ಬೇಡ, ಸ್ಯಾಂಡಲ್ ಅದಾವ ಅವ್ರಿಗೆ ಡೈಲಿ.
ಬೇರೆ ಸಾದಾ ಯಾವ್ದಾರ
ಅವು ಶೂಸ್ ಟೈಪ್ ಬರ್ತಾವ ಅವು ಇಲ್ರಿ. ಬಾಕಂದ ಅಲ್ಲಿ ಬೇರೆ ಕಡೆ ನೋಡು. ಇಲ್ಲ.
ಅಲ್ಲಿ ಹೊರಗೆ ಹಚ್ಚಿರ್ತಾರಲ್ಲ ಅಂತ ಹಚ್ಚಲ್ಲ.
ಹ್ಞೂ
ಬಾ,
ಹಾಕೋರಿ, ಬಿಚ್ಚೇ ಬಿಡ್ತಾರ ಅವ್ರು, ತಡ ಇಲ್ಲ ಚಪ್ಪಲ್ ಈಗ ಹಾಕೊಂಡಿದ್ದ ಅವು.
ಅಲ್ಲಿ ಚಪ್ಪಲ್
ಪಾಪ ಈ ಕೂಸ್ನ ಎತ್ಕೊಳೋದೇ ಇಲ್ರಿ ನಾವು, ದೊಡ್ಡದಾಗೈತೆ ಅಂತ ಬಿಟ್ಟು ಬಿಡ್ತೀವಿ ನಮ್ಮ ಹಿಂದಿಂದ ಅಡ್ಡಾಡಕ್ಕೆ. ಭಾಳ ಕಡಿಮೆ. ಒಬ್ಬೊಬ್ಬರು ಎಲ್ಲಿ ಎಷ್ಟು ದೊಡ್ಡ ಇದ್ರು ಮಕ್ಳು ಎತ್ಕೊಂಡು ಅಡ್ಡಾಡ್ತಾರ,
ಹೋಗಿದ್ರೆ ವಿಕೆಟ್ ನೋಡ್ತಿದ್ದ ದೊಡ್ಡ ಮಾತಾಡ್ತಾನ ಬಂತ
ಹೊಟ್ಟೆ ಎತ್ಕೊಂಡ್ರೆ ಅಲ್ಲ.
ಪಪ್ಪ, ಚಪ್ಪಲ್.
ಹೋಪ.
ಸ್ವಲ್ಪ ಬ್ಯಾಡಪ್ಪ ಬಾಟಾ ಶೋರೂಮ್ ಅಲ್ಲಿ ಇರ್ತಾವ, ನಮ್ಮಂತರ ತಗೋದಲ್ಲಪ್ಪಾಜಿ.
ಬಾಟ.
ಅದು ಬಡವ್ರ ಅಂಗಡಿ ಅಲ್ಲ ಅದು.
ಶ್ರೀಮಂತರ ಅಂಗಡಿ ಅದು.
ಇಲ್ಲ ಅಂತ 200 ಮೇಲೆ ಬಾ.
ಹಾಂ, ನೀನು ಸಣ್ಣವಲ್ಲ, ಅಲ್ಲಿ ತೊಗೊಳ ನಡಿ.
ಅಲ್ಲಿ ಹೊರಗೆ ನೀನು ಸಣ್ಣ ಸಣ್ಣ ಅದಾವಲ್ಲ, ಡೈಲಿ ವೇರ್ ಬೇಕಲ್ಲ ಹೊರಗೆ ತಗೊಂಡ.
ಅಲ್ಲ ಅದು ಇಲ್ಲ ನಿಲ್ರಿ, ಗಾಡಿ ತರ್ತಾನ. ಇಲ್ಲ ಐತ್ಲಾ ಗಾಡಿ? ಇಲ್ಲ ಐತಿ.
ಬರ್ರಿ ಹೋಗೋಣ ಬರ್ರಿ.
ಹತ್ರಿ.
ಹತ್ತಿರ ಆಗತ್ತೆ, ಕಾಯ್ಕೋತ ಕೂತೀವಿ ನೋಡ್ರಿ. ಅಂದ್ರೆ ಊಟ ಟೈಮಲ್ಲಿ ಮಧ್ಯಾಹ್ನ ಎಲ್ಲ ಗದ್ದಲ ಇರ್ತವೆ ಇಷ್ಟು ಆಲ್ಮೋಸ್ಟ್. ರೊಟ್ಟಿ ಊಟ ಅಂತ್ರಿ ನಮ್ಮ ತನ್ಮಯಿಗೆ.
ಅದು ಸರಿ.
ರೊಟ್ಟಿ ಊಟ ಇಲ್ಲ.
ಎಗ್ ರೈಸ್ ತಿಂತೀಯ ರೊಟ್ಟಿ ತಿಂತೀಯ ಅಂದ್ರೆ ನಾವು ರೊಟ್ಟಿನ ಊಟ ಮಾಡೋಣ ಅಂತ ಅಂದ.
ರೊಟ್ಟಿ ಊಟ ಇಲ್ಲ, ಹೋಳಿಗೆ ಐತಿ.
ನಿನಗೆ ಯಾರು ಹೇಳಿದ್ರಪ್ಪ?
ನಾನು ಅಲ್ಲಿ ಬೋರ್ಡ್ ನೋಡಿ.
ಬೋಟ್ ರೊಟ್ಟಿನೂ ಮಾಡಿರ್ತಾರೆ,
ಹೌದು, ಇವತ್ತೇನು ಎರಡು ಇರುತ್ತೆ ಏನ?
ಕೇಳ್ಬೇಕವಿ.
ಒಬ್ಬಳಿಗೆ ಇರ್ಬೇಕು ಇವತ್ತು. ಮತ್ತೆ ನೋಡ್ರಿ, ಈಗ ರೊಟ್ಟಿ ಊಟ ತೊಗೊಂಡಿವಿ ನಾವು. ಇವತ್ತು ಸೋಮವಾರ ಆ್ಯಕ್ಚುಲಿ ಹೋಳ್ಗೆ ಊಟ ಐತಿ ಇಲ್ಲಿ. ನಾವು ರೊಟ್ಟಿ ಊಟ ತೊಗೊಂಡಿವಿ. ಬೇಡ ನಮ್ಗೆ ಹೋಳಿಗೆ, ರೊಟ್ಟಿ ತೊಗೊಳೋಣ ಅಂತೇಳಿ ಹಾಗಾಗಿ ತೊಗೊಂಡಿವಿ.
ಯಾಕಂದ್ರೆ ನಮ್ಮ ತನ್ಮಗ ರೊಟ್ಟಿ ಅಂದ್ರೆ ಇಷ್ಟ ರೀ, ಅದಕ್ಕೆ.
ಮಜ್ಜಿಗೆ ಕೊಟ್ಟಾರ, ಹಣ್ಣು, ಪಲ್ಯ, ಸಲಾಡು, ರೊಟ್ಟಿ.
ನಮ್ಮ ತನ್ಮಯ ಹೋಗೋ ಮೊಸರನ್ನ ಅಂತ, ಮೊಸರನ್ನ ಉಣ್ಣಾಕ ಅದು ಒದ್ದಾಡಕತ್ತಾನು. ಇನ್ನೂ ಅವ್ನು ಚಪ್ಪಲ್ ತೊಗೊಂಡಿಲ್ರಿ, ತಡವು ಬಂದೈತಿ, ಹಾಗಾಗಿ ಬೇಗ ಬೇಗ ಹೋಗ್ಬೇಕು. ಎಷ್ಟು ಗದ್ದಲ ಐತೆ ಅಂದ್ರೆ ಮಧ್ಯಾಹ್ನದಾಗ ಅಪ್ಪ.
ಈಗ ಎಷ್ಟ ಕಡಿಮೆ ಆಯ್ತು ನೋಡು.
ಬರತ್ರಿ ಈಗೂ ನೋಡಿ ಅಷ್ಟು ಬರೈತೆ.